ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ 19/2/2026 ಗುರುವಾರದ ಈ ದಿನ ಪಂಚಾಂಗ, ತಿಥಿ, ದ್ವಾದಶ ರಾಶಿಗಳ ದಿನ ಭವಿಷ್ಯದೊಟ್ಟಿಗೆ ಮಿಥುನ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾರ್ಚ್ ತಿಂಗಳ ಮಾಸ ಭವಿಷ್ಯವನ್ನ ನೋಡ್ತಾ ಹೋಗೋಣ. ಈ ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಡ್ತಾರೆ ಗುರೂಜಿಗಳು. ಮೊದಲನೇದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷ್ಯರು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಮತ್ತು ಪಂಚಭೂತ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ದೇವಾನಾಂಚ ಋಷೀನಾಂಚ ಗುರು ಕಾಂಚನಂ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ.
ವೀಕ್ಷಕರೇ, ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ವಿ. ನೀವು ಸಹ ಗುರೂಜಿಗಳ ಬಳಿ ನೇರವಾಗಿ ಮಾತನಾಡಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ಮೊಬೈಲ್ ಸಂಖ್ಯೆಗೆ ಕಾಲ್ ಮಾಡಿ ಅಥವಾ ಅದೇ ಸಂಖ್ಯೆಗೆ ನೀವು ವಾಟ್ಸಪ್ ಮಾಡಿ ನಿಮ್ಮ ಬರ್ತ್ ಡೀಟೇಲ್ಸ್ನ ಕಳಿಸ್ಕೊಟ್ರೆ ಏನು ಸಮಸ್ಯೆ ಅಂತ ಹೇಳಿದ್ರೆ ಗುರೂಜಿಗಳು ಪರಿಹಾರವನ್ನ ತಿಳಿಸ್ಕೊಡ್ತಾರೆ. ಗುರೂಜಿ, ಮೊದಲನೇದಾಗಿ ನಾವು ಹಿಂದಿನ ಸಂಚಿಕೆಯಲ್ಲಿ ವೃಷಭ ರಾಶಿಯ ಒಂದು ಮಾರ್ಚ್ ತಿಂಗಳ ಮಾಸ ಭವಿಷ್ಯವನ್ನ ನೋಡಿದ್ವಿ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಮಿಥುನ ರಾಶಿಯವರಿಗೆ ಮುಂದಿನ ಬರುವಂತಹ ಮಾರ್ಚ್ ತಿಂಗಳು ಏನಿದೆ ಅದರಲ್ಲಿ ನವಗ್ರಹಗಳ ಗೋಚರದ ಪ್ರಭಾವ ಅದು ಹೇಗೆ ಜರುಗ್ತಾ ಇದೆ, ನವಗ್ರಹಗಳ ಗೋಚಾರ ಜೊತೆಗೆ ಆಚರಣೆಗಳ ಫಲವಾಗಿ ಏನ್ ಮಾಡ್ಕೊಳ್ಬೇಕು ಗುರುಜಿ?
ನೋಡಿ, ಪ್ರಮುಖವಾಗಿ ಮಿಥುನ ರಾಶಿಯವರಿಗೆ ಗೋಚಾರ ಫಲದಲ್ಲಿ ನೋಡಬೇಕಾದ್ರೆ 1ನೇ ತಾರೀಕು ನಿಮಗೆ ಪಂಚಮ ಮತ್ತು ವ್ಯಯಾಧಿಪತಿಯಾದ ಶುಕ್ರಗ್ರಹರು ಉಚ್ಚ ಸ್ಥಾನಕ್ಕೆ ಅಂದರೆ ನಿಮ್ಮ ದಶಮ ಸ್ಥಾನಕ್ಕೆ ಬರ್ತಿರುವಂಥದ್ದು ಒಳ್ಳೆಯದು. ಯಾಕಂದರೆ ದಶಮ ಅಂದರೆ ನಾವು ಕೇಂದ್ರ ಭಾವ ಅಂತ ಹೇಳ್ತೀವಿ. ಹಾಗೆ ತೃತೀಯಾಧಿಪತಿ ಅಂದರೆ ಉಪಚಯ ಸ್ಥಾನ ಅಂತ ಹೇಳ್ತೀವಿ. ಸೊ ತೃತೀಯಾಧಿಪತಿಯಾದ ಸೂರ್ಯಗ್ರಹರು ಮತ್ತು ತಮ್ಮ ಮಿತ್ರಗ್ರಹದ ಒಂದು ರಾಶಿಗೆ ಅಂದರೆ ದಶಮ ಸ್ಥಾನಕ್ಕೆ ಬರ್ತಿರುವಂಥದ್ದು ತುಂಬ ಒಳ್ಳೆಯದು. ಒಂದು ಉಪಚಯ ಭಾವದಿಂದ ಕೇಂದ್ರ ಭಾವಕ್ಕೆ ಸೂರ್ಯಗ್ರಹ ಬರ್ತಾ ಇರುವಂಥದ್ದು ತುಂಬ ಶುಭ ಫಲ ಸೂರ್ಯನಿಂದ ಕೂಡ ಲಭಿಸುತ್ತೆ. ಉಳಿದಂತೆ ಮಾಸಿಕವಾಗಿ ಫಲದ ವಿಚಾರವಾಗಿ ನೋಡಬೇಕಾದ್ರೆ ಶನಿ ಹಾಗೂ ಗುರುವಿನ ಗೋಚಾರ ಅಂತ ನಾವು ಏನು ಹೇಳ್ತೀವಿ. ಪ್ರಸ್ತುತ ಗುರುಬಲ ನಿಮ್ಮ ಒಂದು ರಾಶಿಗೆ, ರಾಶಿಯಲ್ಲೇ ಗುರು ಇರುವಂಥದ್ದು, ಗುರುಬಲ ಮಧ್ಯಮವಾಗಿದೆ, ಯಾವುದೇ ರೀತಿ ಬದಲಾವಣೆ ಇಲ್ಲ. ಜೂನ್ 2ನೇ ತಾರೀಕು ನಂತರ ನಿಮಗೆ ಒಂದು ಏನು ಗುರುಬಲ ಅಂತ ಹೇಳ್ತೀವಿ, ಅದು ಬರುವಂಥದ್ದು ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಕಳೆದ 2-3 ತಿಂಗಳಲ್ಲಿ ನಿಮಗೆ ಒಳ್ಳೆ ಗುರುಬಲ ಪ್ರಾರಂಭ ಆಗುತ್ತೆ ಈ ಒಂದು ಮಿಥುನ ರಾಶಿಯವರಿಗೆ. ಹಾಗೆ ಶನೇಶ್ವರ ಗ್ರಹರು ಕೂಡ ಭಾಗ್ಯಾಧಿಪತಿ, ಅಷ್ಟಮ ಭಾಗ್ಯಾಧಿಪತಿಯಾಗಿ ದಶಮ ಸ್ಥಾನದಲ್ಲಿ ಮುಂದುವರಿತಾ ಇದ್ದು, ಸ್ವಲ್ಪ ವಿಚಾರದಲ್ಲಿ ಏನಂತಂದ್ರೆ ದಶಮಸ್ಥ ಶನಿ ನಿಧಾನ ಕೆಲಸ ಕಾರ್ಯಗಳಂತ ಹೇಳ್ತೀವಿ, ಅದರ ಒಂದು ಫಲ ಆ ರೀತಿ ಇರುವಂಥದ್ದು. ಉಳಿದಂಥ ಗ್ರಹಗಳು ಯಥಾಸ್ಥಿತಿ ಫೆಬ್ರವರಿ ತಿಂಗಳಲ್ಲಿ ಹೇಗೆ ಮಿಥುನ ರಾಶಿಯವರಿಗೆ ಜರುಗ್ತಿತ್ತೋ ಮಾರ್ಚ್ ತಿಂಗಳಲ್ಲೂ ಕೂಡ ಅದೇ ರೀತಿ ಕಂಟಿನ್ಯೂ ಆಗ್ತಾ ಇರುವಂಥದ್ದು. ಇನ್ನು ಆಚರಣೆಗಳ ವಿಚಾರವಾಗಿ ತಾವು ಕೇಳಿದ್ರಿ, ತುಂಬಾ ವಿಶೇಷವಾಗಿ 3ನೇ ತಾರೀಕು ಹೋಳಿ ಹುಣ್ಣಿಮೆ ಹಬ್ಬ ಇರುವಂಥದ್ದು.
ಹೌದು.
ಹೋಳಿ ಹುಣ್ಣಿಮೆ ಅಂತಂದ್ರೆ ಬಣ್ಣ ಬಣ್ಣಗಳ ಹಬ್ಬ ಅಂತ ನಾವು ತಗೊಂತೀವಿ. ತದನಂತರ ಹಿಂದೂಗಳ ಒಂದು ಪಂಚಾಂಗ ಆಧಾರಿತವಾಗಿ, ಒಂದು ದಿನಾಂಕದ ಆಧಾರಿತವಾಗಿ ನಮ್ಮ ಒಂದು ಹೊಸ ವರ್ಷ ಪ್ರಾರಂಭ ಆಗ್ತಿರುವಂಥದ್ದು. ಪ್ರಗತಿ ವಾಹಿನಿ ಎಲ್ಲ ವೀಕ್ಷಕರಿಗೂ ಒಂದು ಯುಗಾದಿಯ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಮತ್ತು 27ನೇ ತಾರೀಕು ವಿಶೇಷವಾಗಿ ಆ ಒಂದು ರಾಮನವಮಿ ಜರುಗ್ತಾ ಇರುವಂಥದ್ದು ತುಂಬ ವಿಶೇಷ ವಿಚಾರ. ಮತ್ತು 31ನೇ ತಾರೀಕು ಭಗವಾನ್ ಮಹಾವೀರರ ಜಯಂತಿ ಜರುಗ್ತಾ ಇದೆ. ಸೊ ಈ ರೀತಿ ಮಾರ್ಚ್ ತಿಂಗಳಲ್ಲಿ ನವಗ್ರಹಗಳ ಗೋಚಾರ ಜೊತೆಯಾಗಿ ಎಲ್ಲ ಆಚರಣೆ ವಿಶೇಷತೆಗಳು ಜರುಗ್ತಾ ಇದೆ.
ಗುರುಜಿ, ಇನ್ನು ಮಿಥುನ ರಾಶಿಯವರಿಗೆ ಏನು ನವಗ್ರಹಗಳ ಗೋಚಾರದ ಪ್ರಭಾವ ತಿಳಿಸಿದ್ರಿ, ಅದರ ಒಂದು ವಿಸ್ತೃತ ಪ್ರಭಾವ ಹೇಗೆ ಬೀರ್ತಾ ಇದೆ, ಏನೆಲ್ಲ ಪಡೆದುಕೊಳ್ತಾರೆ ಮಿಥುನ ರಾಶಿಯವರು?
ನೋಡಿ, ಪ್ರಮುಖವಾಗಿ ನವಗ್ರಹಗಳ ಗೋಚಾರದಲ್ಲಿ ಭಾಗ್ಯಸ್ಥಾನದಲ್ಲಿ ರಾಹು ಗೋಚಾರ ಆಗ್ತಿರುವಂಥದ್ದು. ರಾಹು ತನ್ನ ಮೂಲ ತ್ರಿಕೋನದ ಒಂದು ರಾಶಿ ಅಂತಲೇ ತಗೊಂತೀವಿ. ಕುಂಭರಾಶಿಯಲ್ಲಿ ಗೋಚಾರ ಆಗ್ತಿರುವಂಥದ್ದು ಒಳ್ಳೆ ಫಲಗಳನ್ನು ನೀಡುತ್ತೆ. ಯಾವ ರೀತಿ ಅಂದರೆ ಮಿಥುನ ರಾಶಿಯವರಿಗೆ ಅಧಿಕಾರದಲ್ಲಿ ಉತ್ತಮ ಯೋಗ, ದಿಢೀರಂತ ಅಧಿಕಾರ ಸಿಗುವಂಥದ್ದು, ಸರ್ಕಾರದಿಂದ ಗೌರವ, ಸ್ಪರ್ಧಾತ್ಮಕ ವಿಚಾರಗಳಲ್ಲಿ ಜಯಪ್ರಾಪ್ತಿ, ನಿಮಗೆ ಅಪಾಯಗಳಿಂದ ಪಾರಾಗ್ತೀರಾ, ಸ್ನೇಹಿತರಿಂದ ಸಣ್ಣ ಪುಟ್ಟ ತೊಂದರೆ ಇರುತ್ತೆ, ಆದರೂ ಕೂಡ ಎಚ್ಚರಿಕೆಯಿಂದ ಅದರಿಂದನೂ ಕೂಡ ಹೊರಗಡೆ ಬರ್ತೀರಾ. ವಾದ ವಿವಾದಗಳಿಂದ ನಿಮಗೆ ಲಾಭವಿಲ್ಲ, ಸ್ವಲ್ಪ ಧನ ನಷ್ಟ ಆಗುವಂಥದ್ದು, ಆಸ್ತಿ ವಸ್ತು ಖರೀದಿಗೆ ಸ್ವಲ್ಪ ಹಣ ಖರ್ಚು ಮಾಡ್ತೀರಾ, ಅಂದರೆ ಕುಟುಂಬಕ್ಕಾಗಿ ಹಣ ಖರ್ಚು ಮಾಡುವಂಥದ್ದು, ಆರೋಗ್ಯ ಸಣ್ಣ ಪುಟ್ಟ ಏರುಪೇರು ಸಮಸ್ಯೆಗಳು ಸ್ವಲ್ಪ ಸಾಧ್ಯತೆ ಜಾಸ್ತಿ ಇದೆ. ವಿದ್ಯಾ ಯಶಸ್ಸು ಅನ್ನೋದು ಸ್ವಲ್ಪ ಪ್ರಾಪ್ತಿಯಾಗುತ್ತೆ. ಧೈರ್ಯದಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಮುಂದುವರಿಸಿ, ಆದರೆ ಯಾವುದೇ ಸಹಾಯ ಪಡಿಬೇಡಿ. ನಿಮ್ಮ ವಿಲ್ ಪವರಲ್ಲಿ ಆ ಕೆಲಸ ಕಾರ್ಯಗಳನ್ನು ಮುಗಿಸಿ, ಅದರಿಂದ ನಿಮಗೊಂದು ಕಾನ್ಫಿಡೆನ್ಸ್ ಬರುತ್ತೆ, ನಿಮ್ಮದೇ ಆದ ಒಂದು ಧೈರ್ಯ ನಿಮ್ಗೆ ಸಿಗುತ್ತೆ. ಒಪ್ಪಂದಗಳನ್ನು ಮಾಡ್ಕೋಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದಿರಿ. ವಿಶೇಷವಾಗಿ ಚೆಕ್ಕು, ಸೈನು ಮತ್ತು ಇನ್ನೇನೋ ಸಿಗ್ನೇಚರ್ ಇಶ್ಯೂಯಿಂಗ್ ಅಥಾರಿಟಿ ಇದ್ದರೆ ಒಂದೆರಡು ಬಾರಿ ಯೋಚನೆ ಮಾಡಿ ಒಪ್ಪಂದಕ್ಕೆ ಸಹಿ ಮಾಡಿ. ಇದಲ್ದಿರ ಆಸ್ತಿ ವಿಚಾರವಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಗಲಾಟೆಗಳಾಗ್ಬೋದು, ದಾಯಾದಿಗಳ ಕಲಹ ಆಗುವಂಥದ್ದು, ಆಸ್ತಿ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳು ಬರುವಂಥದ್ದು, ಸ್ವಲ್ಪ ಮನಸ್ಸಿಗೆ ಅಶಾಂತಿ ಇರುವಂಥದ್ದು. ಸ್ವಲ್ಪ ಮಟ್ಟಿಗೆ ನೀವು ಮಿಥುನ ರಾಶಿಯವರು ಈ ಒಂದು ಮಾರ್ಚ್ ತಿಂಗಳಲ್ಲಿ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತೀವಿ. ಮತ್ತು ಸರ್ಕಾರದ ಮೇಲೆ, ಸರ್ಕಾರದ ವಿಚಾರವಾಗಿ ಸ್ವಲ್ಪ ಅನಾನುಕೂಲತೆಗಳು ಹೆಚ್ಚು ಅಂತ ಹೇಳ್ತೀವಿ. ಸ್ವಲ್ಪ ದಂಡ ಬೀಳುವಂಥದ್ದು, ಇನ್ಕಮ್ ಟ್ಯಾಕ್ಸ್ ಆಗ್ಬೋದು, ಸೇಲ್ ಟ್ಯಾಕ್ಸ್ ಆಗ್ಬೋದು, ಇದ್ರ ಸ್ವಲ್ಪ ಸರ್ಕಾರದಿಂದ ಫೈನ್ ಕಟ್ಟುವಂಥದ್ದು, ಫೈನ್ಗಳು ಬೀಳುವಂಥದ್ದು ಮಿಥುನ ರಾಶಿಯವ್ರಿಗಿರುತ್ತೆ. ಅದಕ್ಕೆ ಟ್ಯಾಕ್ಸ್ ಲಯಬಿಲಿಟೀಸು ಏನಾದರೂ ನಿಮ್ಮ ಅಕೌಂಟ್ಸು, ಟ್ಯಾಕ್ಸು ಅದೇನಿದ್ರೆ ಸರಿಯಾಗಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಫೈನ್ ಬೀಳುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅತಿಥಿ ಸತ್ಕಾರ ತುಂಬ ಚೆನ್ನಾಗಿರುತ್ತೆ, ಸರ್ಕಾರದಿಂದ ಗೌರವ ಸಿಗುತ್ತೆ. ವಿದ್ಯೆಯಲ್ಲಿ ಹೆಚ್ಚು ಆಕರ್ಷಣೆ ಸಿಗುವಂಥದ್ದು. ಏನು ವಿದ್ಯೆಯಲ್ಲಿ ಆಕರ್ಷಣೆ ಅಂತಂದರೆ ಇರುವಂಥ ಹೊಸ ಸಬ್ಜೆಕ್ಟ್ ಮೇಲೆ, ಹೊಸ ಕಲಿಕೆ ಮೇಲೆ ಒಂದು ಮಿಥುನ ರಾಶಿಯವರಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲತೆ ಹೆಚ್ಚಾಗುತ್ತೆ. ಮತ್ತು ಹೈಯರ್ ಲರ್ನಿಂಗ್ಸ್ ಅಂತ ಏನು ಹೇಳ್ತೀವಿ, ಲೈಕ್ ಮಾಸ್ಟರ್ಸ್ ಎಜುಕೇಷನ್ಗೆ ಹೋಗುವಂಥ ಕೆಲಸ ಕಾರ್ಯಗಳು, ಅದ್ರ ಜೊತೆಯಲ್ಲಿ ಇಂಟ್ರೆಸ್ಟ್ಗಳು ಇದಾಗುತ್ತೆ, ಕ್ರಿಯೇಟ್ ಆಗುತ್ತೆ. ಮತ್ತು ಕೆಲಸ ಕಾರ್ಯಗಳಲ್ಲಿ ಮೀಡಿಯೇಟರ್ಸು ಹೆಚ್ಚಾಗಿ ನಿಮ್ಗೆ ಅನುಕೂಲತೆ ಕೊಡ್ತಾರೆ. ಸ್ವಂತ ಮನೆ ಕಟ್ಟುವ ಆಸೆ ಇದ್ದರೆ ಈ ತಿಂಗಳು ನಿಮಗೆ ಪ್ರಯತ್ನ ಪಡಿ, ಹೆಚ್ಚಾಗಿ ಒಂದು ಪ್ಲಾಟ್ ತಗೋಬೋದು, ಒಂದು ಮನೆ ಕಟ್ಟೋದಕ್ಕೆ ನೀವು ಸ್ಟಾರ್ಟ್ ಮಾಡ್ಬೋದು. ಈ ತಿಂಗಳಲ್ಲಿ ಮಾಡಿದರೆ ನಿಮಗೆ ಅದು ಕಂಪ್ಲೀಟ್ ಆಗಿ ಆಗುವಂಥದ್ದು ಜರುಗುತ್ತೆ.
ಗುರುಜಿ, ಇನ್ನು ರಾಶಿಯ ರಾಶ್ಯಾಧಿಪತಿ ಗೋಚರದಿಂದ ಎಷ್ಟೆಲ್ಲ ಶುಭ ಫಲಗಳನ್ನ ಮಿಥುನ ರಾಶಿಯವರು ಮುಂದಿನ ಮಾರ್ಚ್ ತಿಂಗಳಿನಲ್ಲಿ ಪಡೆದುಕೊಳ್ತಾ ಇದ್ದಾರೆ, ಅದು ಯಾವ ರೀತಿಯಾಗಿದೆ ಗುರುಜಿ?
ನೋಡಿ, ರಾಶಿಯ ರಾಶಾಧಿಪತಿ ನಿಮಗೆ ಬುಧ ಗ್ರಹ ಆಗ್ತಾರೆ. ಈ ತಿಂಗಳಲ್ಲಿ 9ನೇ ಮನೆಯಲ್ಲಿ ಗೋಚರ ಆಗ್ತಿರುವಂಥದ್ದು.
ಫೆಬ್ರವರಿ ತಿಂಗಳಲ್ಲೂ ಅಲ್ಲೇ ಇತ್ತು 9ನೇ ಸ್ಥಾನದಲ್ಲೇ, ಈ ತಿಂಗಳಲ್ಲೂ 9ನೇ ಸ್ಥಾನದಲ್ಲೇ ಗೋಚರ ಆಗ್ತಿರುವಂಥದ್ದು. ಅದರಿಂದ ಅದ್ರ ಜೊತೆಯಲ್ಲೇ ಬೇರೆ ಬೇರೆ ಗ್ರಹಗಳು ಕೂಡ, ರಾಹು ಕೂಡ ಅಲ್ಲೇ ಗೋಚರವಾಗ್ತಾ ಇದೆ, ಉಳಿದಂಥ ಗ್ರಹಗಳು ಕೂಡ ಅಲ್ಲೇ ಇರುವಂಥದ್ದು. ಉದ್ಯೋಗದ ವಿಚಾರದಲ್ಲಿ ಈ ಮಾಸದಲ್ಲಿ ನಿಮಗೆ ಕೆಲವೊಂದು ಪ್ರೊಫೆಷನಲ್ ಚಾಲೆಂಜಸ್ ನಿಮಗೆ ಹೆಚ್ಚಾಗಿ ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸ್ತದೆ. ಯಾವುದೇ ರೀತಿ ಅರ್ಜೆಂಟ್ ಮಾಡಿಕೊಂಡು ಕೋಪ ಮಾಡಿಕೊಂಡ್ರೆ ಪ್ರೊಫೆಷ್ನಲಲ್ಲಿ ಏನೋ ಒಂದು ಕೆಲಸ ಕಳ್ಕೊಳ್ಳುವಂಥದ್ದು, ಇನ್ನೇನೋ ತೊಂದರೆ ಅಡಚಣೆಗಳಾಗ್ತಾ ಇರುವಂಥದ್ದು ಆಗುತ್ತೆ. ಮತ್ತು ತುಂಬ ಹುಷಾರಾಗಿರಿ. ನಿಮ್ಮ ಹತ್ತಿರದವರು ಶತ್ರುತ್ವದಿಂದ ನಿಮ್ಮ ಒಂದು ಇದಕ್ಕೆ ಕೆಲಸದಲ್ಲಿ ತೊಂದರೆ ಕೊಡುವಂಥದ್ದಿರುತ್ತೆ. 14ನೇ ತಾರೀಕು ನಂತರ ನೀವು ಕೆಲಸದಲ್ಲಿ ಸ್ವಲ್ಪ ಸ್ಥಾನ ಪಲ್ಲಟ ಆಗುವಂಥದ್ದು, ಪ್ಲೇಸ್ ಚೇಂಜ್ ಆಗುವಂಥದ್ದು, ಅದರ ಬಗ್ಗೆ ನೀವು ಸ್ವಲ್ಪ ರೆಡಿಯಾಗಿರಿ. ಮತ್ತು ಯಾರು ಮಿಥುನ ರಾಶಿಯವರಾಗಿ ನೀವೇನಾದರೂ ಫ್ರೀಲ್ಯಾನ್ಸಿಂಗ್ ಕೆಲಸ ಮಾಡ್ತಾಯಿದ್ರೆ ಅವರಿಗೆ ನಿಮ್ಮ ಒಂದು ಮಿಥುನ ರಾಶಿಯವರಿಗೆ ಹೊಸ ಆದಾಯ ಬರುವಂಥದ್ದು. ಮತ್ತು ಮಿಥುನ ರಾಶಿಗೆ ಸಂಬಂಧಪಟ್ಟಂಥವ್ರು ಶೇರ್ ಮಾರ್ಕೆಟಲ್ಲಿ ಏನು ಹೂಡಿಕೆ ಮಾಡ್ತಾಯಿದ್ರೆ ಮಾರ್ಚ್ ತಿಂಗಳಲ್ಲಿ ಅದು ಕೂಡ ಒಳ್ಳೆಯ ವ್ಯವಹಾರಗಳು ಅವರಿಗೆ ಜರುಗುತ್ತೆ. 26ನೇ ತಾರೀಕು ನಂತರ ಉದ್ಯಮಿಗಳಿಗೆ ಯಾವುದೋ ಒಂದು ಒಳ್ಳೆ ಬಿಸ್ನೆಸ್ ಡೀಲ್ ಆಗುವಂಥದ್ದು, ಇದರಿಂದ ನಿಮ್ಮ ಪ್ರಗತಿ ಚೆನ್ನಾಗಿರುತ್ತೆ. ಗುರು ಹಿರಿಯರಿಂದ ಆಶೀರ್ವಾದಗಳು ಮತ್ತು ಸಲಹೆಗಳು ಕೆಲಸ ಕಾರ್ಯಗಳು ಮಾಡೋರಿಗೆ ಉತ್ತಮ ಲಾಭ ತಂದು ಕೊಡುತ್ತೆ. ಆದಾಯದ ವಿಚಾರದಲ್ಲಿ ಮಿಥುನ ರಾಶಿಯವರಿಗೆ ಸ್ವಲ್ಪ ಖರ್ಚು ಮಾಡುವಂಥ ಗೀಳು ಹುಟ್ಟುವಂಥದ್ದು. 14ನೇ ತಾರೀಕು ನಂತರ ಆರ್ಥಿಕ ಬಾಕಿ ಇರುವಂಥದ್ದು, ಬಾಕಿ ಇರದೇ ಇರುವಂಥದ್ದು ಖುಷಿಯ ವಿಚಾರ. 28ನೇ ತಾರೀಕು ನಂತರ ಯಾವುದೇ ರೀತಿ ನೀವು ಪಾವತಿ ಮಾಡದಿರೋ ಒಂದು ಮೊತ್ತಕ್ಕೆ ಒಂದು ಹಣ ಒದಗಿ ಬಂದ್ಬಿಡುತ್ತೆ. ಅಂದರೆ ನಿಮ್ದು ಏನಾದರೂ ಪೇಮೆಂಟ್ಸ್ ಡ್ಯೂ ಇದ್ದರೆ ಸಡನ್ನಾಗಿ ಎಲ್ಲ ಒಂದು ಹಣ ಅಮೌಂಟ್ ಅಡ್ಜಸ್ಟ್ ಆಗಿ ಆ ಪೇಮೆಂಟು ಕ್ಲಿಯರ್ ಆಗುತ್ತೆ. ಇದು ಖುಷಿ ಕೊಡುತ್ತೆ. ವೈಯಕ್ತಿಕವಾಗಿ ನೋಡೋದಾದರೆ ಈ ಒಂದು ತಿಂಗಳು ಮಿಥುನ ರಾಶಿಯವರಿಗೆ ಕುಟುಂಬ ಮತ್ತು ಕುಟುಂಬಸ್ಥರಿಗೆ ಸಮಯ ಇವರು ಖಂಡಿತ ಮೀಸಲಿಡ್ತಾರೆ. ಮನೆಯ ಹೆಣ್ಣು ಮಕ್ಕಳು ಹೆಚ್ಚಾಗಿ ಸಮಯ ಕಳೆಯಲು ಬಯಸ್ತಾರೆ. ಸಣ್ಣ ಪುಟ್ಟ ಮಾತುಗಳು ವಾದ ವಿವಾದಗಳಾಗಿ ಜರುಗಬಹುದು. ಅದಕ್ಕೆ ಅದ್ರ ಬಗ್ಗೆ ಎಚ್ಚರಿಕೆಯಿಂದಿರಿ. ಮಾತಾಡೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿಕೊಂಡು ಏನಾದರೂ ಸ್ವಲ್ಪ ಆರ್ಗ್ಯುಮೆಂಟ್ಸ್ ಆದರೆ ಬೇಗ ಅದನ್ನು ಸರಿದೂಗಿಸ್ಕೊಂಡು ಹೋಗೋದು ಒಳ್ಳೇದಂತ ನಿಮಗೆ ಸಲಹೆ ಸೂಚನೆ ನೀಡ್ತಾ ಇದ್ದೀನಿ. 14ನೇ ತಾರೀಕು ನಂತರ ಮಿಥುನ ರಾಶಿಯ ವಿದ್ಯಾರ್ಥಿಗಳು ಅಂದ್ಕೊಂಡಿರುವ ಕನಸಿಗಾಗಿ ಆ ಕಡೆ ಹೆಚ್ಚು ಸಮಯ ಒದಗಿಸ್ತೀರಾ, ಅದರಿಂದ ನಿಮ್ಗೆ ಒಳ್ಳೇದಾಗುತ್ತೆ. 22ನೇ ತಾರೀಕು ಮಾರ್ಚ್ ನಂತರ ನಿಮಗೆ ಸಣ್ಣ ಪುಟ್ಟ ವಾದ ವಿವಾದಗಳು ತಂದೆಯೊಂದಿಗೆ ಜರುಗುವಂಥದ್ದು, ಅದರಿಂದ ಸ್ವಲ್ಪ ಕಿರಿಕಿರಿ ಕೊಡ್ಬೋದು, ಹುಷಾರಾಗಿರಿ. 26ನೇ ತಾರೀಕು ಮಾರ್ಚ್ ನಂತರ ನೀವೇನಾದ್ರು ಒಬ್ಬಂಟಿ ಇದ್ದರೆ ಒಬ್ಬ ಒಂದು ಗೆಳೆಯ ಅಥವಾ ಗೆಳತಿ ಸಿಗುವಂಥ ಒಂದು ಒಳ್ಳೆಯ ಯೋಗ. ಮತ್ತು ಆರೋಗ್ಯದಲ್ಲಿ ಹುಷಾರಾಗಿರ್ಬೇಕು ಸ್ವಲ್ಪ, ವಿಶೇಷವಾಗಿ ಗಂಟಲು ಮತ್ತು ಬೆನ್ನು ಹುರಿ ಮತ್ತು ಪಾದ, ಇದಕ್ಕೆ ಸ್ವಲ್ಪ ಪೆಟ್ಟಾಗುವಂಥ ಚಾನ್ಸಸ್ ಇರುತ್ತೆ. ಪಾದಕ್ಕೆ ಅಥವಾ ಬೆನ್ನು ಹುರಿಗೆ ಸ್ವಲ್ಪ ಸಮಸ್ಯೆಗಳಾಗ್ಬೋದು, ಗಂಟಲು ಸಮಸ್ಯೆ ಆಗ್ಬೋದು. ನಿರಂತರವಾಗಿ ಯಾವುದೇ ರೀತಿ ಒಂದು ಅದಕ್ಕೆ ಸಪ್ಲಿಮೆಂಟ್ಸ್ ತಗೊಳ್ತಾ ಇರಿ, ಇಲ್ಲಾಂದರೆ ಜಾಯಿಂಟ್ ಪೇನ್ಸ್ ನಿಮಗೆ ಶಕ್ತಿ ಮಟ್ಟ ಕುಂದುವಂಥದ್ದು ಮಾಡುವಂಥದ್ದು. ಈ ರೀತಿ ಅದು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋಕೆ ಒಂದು ಸಿಂಪಲ್ ಯೋಗ, ಪ್ರಾಣಾಯಾಮ, ಇದರಿಂದ ಯಾವ ಯೋಗಾಸನದಿಂದ ಮುಕ್ತಿ ಹೊಂದಬೋದು. ಈ ಎಲ್ಲ ರೀತಿ ನವಗ್ರಹಗಳ ಗೋಚಾರದ ಜೊತೆಗೆ ಈ ಒಂದು ರಾಶಿಯ ರಾಶಾಧಿಪತಿಯ ಪ್ರಭಾವ ಒಂದು ಮಿಥುನ ರಾಶಿಯವರಿಗೆ ಈ ರೀತಿ ಜರುಗ್ತಾ ಇದೆ.
ಗುರುಜಿ, ಇನ್ನೂ ಸಹ ಏನಾದರೂ ಮಿಥುನ ರಾಶಿಯವರಿಗೆ ಫಲಗಳು ಇದೆಯಾ? ಅದರಲ್ಲೂ ಕೂಡ ನಕ್ಷತ್ರಗಳ ಆಧಾರಿತವಾಗಿ ಫಲಗಳನ್ನ ನೋಡೋದಾದ್ರೆ ಹೇಗಿದೆ? ಇನ್ನು ಪರಿಹಾರ ಭಾಗವಾಗಿ ಏನ್ ಮಾಡ್ಕೊಳ್ಬೇಕು ಮಿಥುನ ರಾಶಿಯವರು?
ನೋಡಿ, ಪ್ರಮುಖವಾಗಿ 3 ನಕ್ಷತ್ರಗಳು ಬರ್ತಾ ಇದೆ.
ಮೃಗಶಿರ, ಆರಿದ್ರ, ಪುನರ್ವಸು ನಕ್ಷತ್ರ ಅಂತೇಳಿ ಮೂರು ನಕ್ಷತ್ರ. ಮೃಗಶಿರ ಗುರುವಿನ ಮಂಗಳನ ನಕ್ಷತ್ರ ಅಂತ ಹೇಳ್ತೀವಿ, ಪುನರ್ವಸು ಗುರುವಿನ ನಕ್ಷತ್ರ, ಆರಿದ್ರ ರಾಹುವಿನ ನಕ್ಷತ್ರ ಅಂತ ಹೇಳ್ತೀವಿ. ಈ ಮೂರು ನಕ್ಷತ್ರಾಧಿಪತಿ ಅಲ್ದಿರ ಈ ರಾಶಿಗೆ ಸಂಬಂಧಪಟ್ಟಂಥ ನಕ್ಷತ್ರ ಫಲಗಳಂತ ನೋಡಿದಾಗ ಮೊದಲನೇ ಮೃಗಶಿರ ನಕ್ಷತ್ರದವರು ಹಣದ ವಿಚಾರವಾಗಿ ಸ್ವಲ್ಪ ವಾದ ವಿವಾದಗಳು ಜರುಗುವಂಥದ್ದು, ಅದ್ರ ಬಗ್ಗೆ ಎಚ್ಚರಿಕೆಯಿಂದಿರಿ. ಆರಿದ್ರ ನಕ್ಷತ್ರದವರಿಗೆ ಮನೆಯ ಅಕ್ಕಪಕ್ಕ ಕೆಲವೊಬ್ರು ಯಾರೋ ಬಂದು ನೆಲೆಸುವುದರಿಂದ ಅವರಿಂದ ಒಂದು ಸ್ವಲ್ಪ ಕಿರುಕುಳ ಉಂಟಾಗೋದು, ಏನೋ ಒಂದು ಡಿಸ್ಟರ್ಬೆನ್ಸ್ ಆಗೋದು, ಅಲ್ಲಿಂದ ಕಿರಿಕಿರಿಗಳಾಗೋದು, ಜಗಳ ಆಗುವಂಥದ್ದು ಇರುತ್ತೆ. ಅದಕ್ಕೆ ಸ್ವಲ್ಪ ಇದ್ರ ಬಗ್ಗೆ ನೀವು ಕಾಳಜಿಯಿಂದ ಇರಬೇಕು. ಸೊ ಪುನರ್ವಸು ನಕ್ಷತ್ರದವರು ಸ್ವಲ್ಪ ಏನಾಗುತ್ತೆ ಅಂದರೆ ಕೆಲಸ ಕಾರ್ಯಗಳ ಒಂದು ಕ್ಷೇತ್ರದಲ್ಲಿ ಬೇರೆಯವರ ಹೊಟ್ಟೆ ಕಿಚ್ಚಿನಿಂದ ನಿಮ್ಮ ಕೆಲಸ ಅಡಚಣೆ ಆಗ್ಬೋದು ಅಥವಾ ಇನ್ನೂ ನಿಂತು ಹೋಗ್ಬೋದು. ಅದ್ರ ಬಗ್ಗೆ ಅದು ವರ್ಕ್ ಪ್ಲೇಸಲ್ಲಾಗಿರ್ಬೋದು, ಬಿಸ್ನೆಸ್ ಪ್ಲೇಸಲ್ಲಾಗಿರ್ಬೋದು. ಅದಕ್ಕೆ ಪುನರ್ವಸು ನಕ್ಷತ್ರದವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಸೊ ಈ ಕಣ್ದೃಷ್ಟಿ ಒಂದು ಸಮಸ್ಯೆಗಳು, ಒಂದು ಸಣ್ಣ ಪುಟ್ಟ ಇದ್ರ ವಿಚಾರವಾಗಿ ಪರಿಹಾರ ಅಂತ ಏನಂದರೆ ದುರ್ಗಾ ಅಥವಾ ಮಹಾಕಾಳಿಗೆ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಒಂದು ಮಾರ್ಚ್ ತಿಂಗಳಲ್ಲಿ ಕಪ್ಪು ಎಳ್ಳು ಮತ್ತು ಸಾಸಿವೆ ಎಣ್ಣೆ ಮತ್ತು ಕಪ್ಪು ಬಟ್ಟೆಯನ್ನು ಶನಿವಾರದ ಹೊತ್ತು ದಾನವಾಗಿ ನೀಡೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಅದೇ ರೀತಿ ಈ ಮಂತ್ರವನ್ನು 108 ಬಾರಿ ಜಪ ಮಾಡುವಂಥದ್ದು. ಓಂ ಶ್ರೀ ಮಹಾಕಾಳಕಾಳಿಯೇ ನಮಃ, ಓಂ ಶ್ರೀ ನಮ ಮಹಾಕಾಳಕಾಳಿಯೇ ನಮಃ ಅಂತ 108 ಬಾರಿ ಜಪ ಮಾಡುವಂಥದ್ದು. ಈ ರೀತಿ ಮಾಡೋದ್ರಿಂದ ಕೂಡ ಆ ದೇವಿಯ ಅನುಗ್ರಹ ನಿಮಗೆ ಸಿಗುತ್ತೆ. ಸ್ವಲ್ಪ ಸೂಚನೆ ಏನು ಅಂತಂದರೆ ಸೋಮವಾರದತ್ತು ಕಪ್ಪು ಬಟ್ಟೆಯನ್ನು ಒಂದು ಮಿಥುನ ರಾಶಿಯವರ ವಿಚಾರದಲ್ಲಿ ಯಾವುದೇ ರೀತಿ ಕಪ್ಪು ಬಟ್ಟೆ ಧರಿಸಬಾರ್ದು, ಅದರಿಂದ ಅವ್ರಿಗೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಕಪ್ಪು ಬಟ್ಟೆ ಧಾರಣೆ ಬಗ್ಗೆ ಸ್ವಲ್ಪ ಗಮನ ಇರಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಮಿಥುನ ರಾಶಿಯವರು ಪರಿಹಾರ ಭಾಗವಾಗಿ ಏನ್ ಮಾಡಬೇಕು, ಜೊತೆಗೆ ಗುರೂಜಿ ಹೇಳಿರುವಂತಹ ಸೂಚನೆಯನ್ನ ಸಹ ನೀವು ಬಟ್ಟೆ ಧರಿಸೋ ವಿಚಾರದಲ್ಲಿ ಅನುಸರಿಸಿ ಅಂತ ಹೇಳ್ತಾ ಇವತ್ತಿನ ದಿನದ ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಗುರೂಜಿ, ಈ ದಿನದ ಪಂಚಾಂಗ, ತಿಥಿ ತಿಳಿಸ್ಕೊಡಿ.
ನೋಡಿ, ಇವತ್ತು ತುಂಬ ವಿಶೇಷವಾಗಿ 19 ಫೆಬ್ರವರಿ 2026 ದ್ವಿತೀಯ ತಿಥಿ, ಶುಕ್ಲ ಪಕ್ಷ, ಪೂರ್ವ ಭಾದ್ರ ನಕ್ಷತ್ರ, ಗುರುವಿನ ನಕ್ಷತ್ರ ಅಂತ ಹೇಳ್ತೀವಿ. ಮತ್ತು ಸಿದ್ಧಯೋಗ, ಕೌಲವಕರಣ ಮತ್ತು ವಾರ ಗುರುವಾರ. ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಒಂದು ಸೂರ್ಯೋದಯ ಸಮಯ ಅಂತ ತಗೊಂಡಾಗ 6:41 ಸೂರ್ಯೋದಯ ಆಗುತ್ತೆ, 6:25 ಸೂರ್ಯಾಸ್ತ ಆಗುತ್ತೆ. ಮತ್ತು ರಾಹು ಕಾಲ ಬಂದು 2:09 3:29. ಯಮಗಂಡ ಕಾಲ ಬಂದು 6:42 8:10. ಗುಳಿಕ ಕಾಲ ಬಂದು 9:38 11:06. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ತಗೊಳ್ಳೋದಾದ್ರೆ 12:10 12:57 ವಾಗಿರುವಂಥದ್ದು.
ಗುರುಜಿ, ಇವತ್ತಿನ ದಿನದ ವಿಶೇಷತೆ ಏನಾದರೂ ಇದ್ರೆ ತಿಳಿಸ್ತೀರಾ?
ನೋಡಿ, ಈ ಒಂದು ಫಾಲ್ಗುಣ ಮಾಸದ ಗುರುವಾರದ ದಿನ ಇವತ್ತು ಗುರುವಿನ ವಿಶೇಷ ಅನುಗ್ರಹ. ಇನ್ನೇನು ನಮಗೆ ತುಂಬ ಚೈತ್ರ ಮಾಸದ ಯುಗಾದಿ ಹಬ್ಬ ಸಮೀಪ ಬಂತು, ಮುಂದಿನ ಒಂದು ತಿಂಗಳಿನಲ್ಲೇ ಅದು ಸಿಗುವಂಥದ್ದು. ಸೊ ಈ ಒಂದು ಇದರಲ್ಲಿ ಒಂದು ಅಧಿಕ ಮಾಸ ಕೂಡ ಬರುತ್ತೆ ಫಾಲ್ಗುಣ ಮಾಸದಲ್ಲಿ. ಸೊ ಹೀಗೆ ಸಂಬಂಧಪಟ್ಟಂಥ ಗುರುಗ್ರಹಕ್ಕೆ ಸಂಬಂಧಪಟ್ಟಂಥ ಜ್ಞಾನಾರ್ಜನೆಗೆ ಮತ್ತು ಧನ ಈ ಲೇವಾದೇವಿ ಫೈನಾನ್ಸ್ ಮಾಡೋರಿಗೆ ಗುರುವಾರ ತುಂಬ ಒಳ್ಳೆಯದು. ವ್ಯಾಪಾರಸ್ಥರಿಗೆ ವಿಶೇಷವಾಗಿ ಒಳ್ಳೆಯದು, ಉದ್ಯೋಗಸ್ಥರಿಗೆ, ವ್ಯಾಪಾರಸ್ಥರಿಗೆ. ಸೊ ಗುರು ಭಗವಾನರ ಆರಾಧನೆ ಅಂದರೆ ಮೂಲ ಗುರು ಭಗವಾನರನ್ನ ಆರಾಧನೆ ಮಾಡುವಂಥದ್ದು, ಗುರು ರಾಘವೇಂದ್ರ ಸ್ವಾಮಿ, ಗುರು ದತ್ತಾತ್ರೇಯ ಅಥವಾ ಯಾವುದೇ ರೀತಿ ಒಂದು ನಿಮಗೆ ಗುರುಗಳಂತ ಯಾರು ಅನ್ಸ್ಕೊಂಡಿದ್ದಾರೋ ಸಾಯಿಬಾಬಾ ಆಗಿರ್ಬೋದು, ಆ ವಿಚಾರದಲ್ಲಿ ನೀವು ಆರಾಧನೆ ಮಾಡಿಕೊಂಡ್ರೆ ಇವತ್ತು ಗುರುವಾರದತ್ತು ಚೆನ್ನಾಗಿರುತ್ತೆ.
ಗುರುವಾರದ ವಿಶೇಷತೆ ಬಗ್ಗೆ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ, ಅದನ್ನು ಮಾಡಿ ಅಂತ ಹೇಳ್ತಾ ಈಗ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮೇಷರಾಶಿ.
ನಿಮ್ಮ ರಾಶಿಯವರಿಗೆ ಆರೋಗ್ಯ ನೋಟವನ್ನು ಸುಧಾರಿಸಲು ಕೆಲಸಗಳನ್ನು ಮಾಡಬೇಕು. ಆದಷ್ಟು ಸಮಯ ಹೊಂದಿರ್ತೀರ ಇವತ್ತು. ಎಲ್ಲ ಬದ್ಧತೆಗಳು, ಆರ್ಥಿಕ ವ್ಯವಹಾರಗಳನ್ನು ಎಚ್ಚರಿಕೆಯಿಂದ ಇವತ್ತು ನಿರ್ವಹಿಸ್ತೀರ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ನೋಡಿ, ನಿಮಗೆ ಮನೋರಂಜನೆ ಮತ್ತು ಮೋಜಿನ ಇವತ್ತಿನ ದಿನ ಆಗಿರುವಂಥದ್ದು. ಮತ್ತು ನೀವು ಸಾಲ ತೆಗೆದುಕೊಳ್ಳಲು ಹೊರಟಿದ್ರೆ ನಿಮ್ಮ ಕೆಲಸಗಳಲ್ಲಿ ದೀರ್ಘಕಾಲ ತೊಡಗಿಸ್ಕೊಂಡ್ರೆ ನಿಮಗೆ ಸಾಲ ಮರುಪಾವತಿ ಮಾಡ್ಬೋದು. ಅದರಿಂದ ಧೈರ್ಯದಿಂದ ಮುನ್ನುಗ್ಗಿ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿ.
ನಿಮ್ಮ ಮನಸ್ಸಿನಲ್ಲಿ ಸ್ವಲ್ಪ ನಕಾರಾತ್ಮಕ ಆಲೋಚನೆಗಳು ಬಹಳ ಬರುತ್ತೆ, ಅದಕ್ಕೆ ಅದನ್ನು ತಡೆ ಹಿಡೀರಿ, ಸಕಾರಾತ್ಮಕ ಆಲೋಚನೆಗಳ ತನ್ನಿ. ಇಂದು ದಿನ ನಿಮಗೆ ನಿಮ್ಮ ಬಳಿ ಸಾಲ ಕೇಳುವ ಮತ್ತು ಹಿಂದಿರುಗಿಸದೇ ಇರುವಂಥ ಸ್ನೇಹಿತರು ನಿಮ್ಮನ್ನು ತಪ್ಪಿಸುವ ಅಗತ್ಯವಿದೆ, ಇಲ್ಲಾಂದರೆ ಹಣವನ್ನು ಕಳ್ಕೊತೀರ.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಒಬ್ಬ ಸಂತನ ಆಧ್ಯಾತ್ಮಿಕ ಜ್ಞಾನ, ಸಾಂತ್ವನ ನಿಮಗೆ ಮನಸ್ಸಿಗೆ ಆರಾಮವನ್ನು ನೀಡುತ್ತೆ. ಯಾರು ಹತ್ತಿರವಾದವರು ನಿಮಗೆ ಸಾಲ ತೆಗೆದುಕೊಂಡಿರುವ ಜನರು ಇಂದು ನಿಮಗೆ ಯಾವುದೇ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಅವರು ಸಾಲ ಮರುಪಾವತಿ ಮಾಡ್ತಾರೆ. ಅದರಿಂದ ದಿನ ಚೆನ್ನಾಗಿದೆ.
ಮುಂದಿನ ರಾಶಿ ಸಿಂಹ ರಾಶಿ. ಈ ಸಿಂಹ ರಾಶಿಯವರಿಗೆ ಇವತ್ತಿನ ದಿನ ಭವಿಷ್ಯ ಏನಿದೆ ನೋಡೋಣ.
ನೋಡಿ, ನಿಮಗೆ ಇವತ್ತೊಂದು ಏನೋ ಒಂದು ಚುರುಕುತನ ಕಾಣಿಸುವಂಥದ್ದು. ನಿಮ್ಮ ಆರೋಗ್ಯ ನಿಮಗೆ ಸಂಪೂರ್ಣವಾಗಿ ಇವತ್ತು ಬೆಂಬಲ ನೀಡುತ್ತೆ. ಹೂಡಿಕೆ ಮಾಡುವುದು ಅನೇಕ ಬಾರಿ ನಿಮಗೆ ಪ್ರಯೋಜನಕಾರಿ ಆಗುತ್ತೆ. ಅದರಿಂದ ನೀವು ಸಾಬೀತುಪಡಿಸ್ತೀರಾ. ಅದಕ್ಕೆ ಹೂಡಿಕೆ ವಿಚಾರದಲ್ಲಿ ಗಮನ ಹರಿಸಿದರೆ ದಿನ ತುಂಬ ಚೆನ್ನಾಗಿರುತ್ತೆ.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ಬೆಂಬಲ ನೀಡುವ ಸ್ನೇಹಿತರು ನಿಮ್ಮನ್ನು ಸಂತೋಷವಾಗಿರಿಸುತ್ತಾರೆ. ನಿಮ್ಮನ್ನು ನೀವು ಒಂದು ರೋಮಾಂಚಕಾರಿ ಪರಿಸ್ಥಿತಿಯಲ್ಲಿ ಕಂಡುಕೊಳ್ಳಬಹುದು. ಇಂದು ನಿಮಗೆ ಆರ್ಥಿಕ ಲಾಭ ಕೂಡ ತಂದುಕೊಡುವಂಥ ಒಂದು ಒಳ್ಳೆಯ ದಿನ ಕನ್ಯಾ ರಾಶಿಯವರದ್ದು ಆಗಿರುವಂಥದ್ದು.
ಕನ್ಯಾ ರಾಶಿಯ ನಂತರ ಮುಂದಿನ ರಾಶಿ ತುಲಾ ರಾಶಿಯ ಬಗ್ಗೆ ನೋಡೋದಕ್ಕೂ ಮುಂಚೆ ಗುರುಜಿ ನಮಗೆ ವಾಟ್ಸಪ್ನಲ್ಲಿ ಬಂದಿರುವಂತಹ ಪ್ರಶ್ನೆ ಇದೆ, ತಗೊಳ್ಳೋಣ.
ಖಂಡಿತ.
ಗುರುಜಿ ಇವರು ತಮ್ಮ ಹೆಸರನ್ನು ತಿಳಿಸ್ತಾ ಇದ್ದಾರೆ, Priyanka Sukumar.
ಹ್ಞೂ ಹ್ಞೂ Okay.
Birth timings 4:25 AMಗಳಲ್ಲಿ, ಹಾಗೆ ಡೇಟ್ ಆಫ್ ಬರ್ತು ಮೇ 30, 1991.
ಹ್ಞೂ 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 30 ಮೇ 91.
ಹೌದು.
ಓಕೆ.
ಹುಟ್ಟಿರುವಂತಹ ಸ್ಥಳ ಬ್ಯಾಂಗ್ಳೂರು.
ಹ್ಞೂ ಹ್ಞೂ
ಇವ್ರು ಕೇಳ್ತಾ ಇರೋ ಪ್ರಶ್ನೆ, ಫಾರಿನ್ ಕಂಟ್ರೀಸಲ್ಲಿ ವರ್ಕ್ ಮಾಡಬೇಕು, ಜೊತೆಗೆ ಟ್ರಾವೆಲಿಂಗ್ ಕೂಡ ಮಾಡಬೇಕು. ಈ ಇಯರಲ್ಲಿ ಅಂದರೆ 2026 ಈ ವರ್ಷದಲ್ಲಿ ಟ್ರಾವೆಲಿಂಗ್ ಮಾಡ್ಬೋದಾ ನಾನು ಫಾರಿನ್ ಕಂಟ್ರೀಸ್ಗೆ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಸೊ ಇಲ್ಲಿ ನೋಡಿ, ಇವ್ರದ್ದು ಜಾತಕದ ಪ್ರಕಾರದಲ್ಲಿ ನಾವು ನೋಡ್ತಾ ಇದ್ದೀವಿ. ಹುಟ್ಟಿರುವಂಥದ್ದು ವಾರ ಬಂದು ಬುಧವಾರ ಹುಟ್ಟಿರುವಂಥದ್ದು. ಸೊ ಮೂಲ ನಕ್ಷತ್ರ ಧನುರಾಶಿ ಬರ್ತಾ ಇದೆ. ಮತ್ತು ಮೇಷ ಲಗ್ನ. ಟ್ರಾವೆಲಿಂಗಿಗೆ ನಾವೇನು ಹೇಳ್ತೀವಿ, 9ನೇ ಮನೆ ಅಂತ ಹೇಳ್ತೀವಿ. ಅಂದರೆ ಟ್ರಾವೆಲಿಂಗ್ ವಿಚಾರದಲ್ಲಿ ಔಟ್ ಆಫ್ ಕಂಟ್ರಿ ಆ ಥರ ಹೋಗೋದಿದ್ರೆ ಸ್ವಲ್ಪ ಈಗ ದಶಾಭುಕ್ತಿಗಳು ಕೂಡ ಇವರಿಗೆ ತುಂಬ ಫೇವರೇಬಲ್ ಆಗ್ತಿರುವಂಥದ್ದು. ಆದರೆ ಇವರು ಸ್ವಲ್ಪ ಜೂನ್ವರೆಗೂ ಕಾಯಬೇಕು. ಸೊ ಈಗ ರಾಹು ಅಂತರ್ಭುಕ್ತಿ ನಡೀತಿದೆ, ಜೂನ್ವರೆಗೂ ಕಾಯಲಿ, ತುಂಬ ಚೆನ್ನಾಗಿದೆ. ಕೆಲಸ ಕಾರ್ಯಗಳ ವಿಚಾರದಲ್ಲಿ ದಶಮದಲ್ಲಿ ಶನೇಶ್ವರ ಗ್ರಹರು, ದಶಮದಲ್ಲಿ ಶನಿ ವಕ್ರಿ ಇರೋದ್ರಿಂದ ಸ್ವಲ್ಪ ನಿಧಾನ ಆಗ್ಬೋದು. ಅಂದರೆ ಇವ್ರ ಕೆಲಸಕ್ಕೆ ಮತ್ತು ಅವ್ರು ಏನಾದರೂ ಫಾರಿನ್ ಟ್ರಿಪ್ ಇದ್ರ ವಿಚಾರವಾಗಿ ಅದಕ್ಕೆ ಸರಿಪಡಿಸ್ಕೊಳ್ಳಲು ಶನಿ ಮಹಾತ್ಮನ ಒಂದು ರೆಮಿಡೀಸ್ ಅಂತ ನಾವೇನು ತಗೊತೀವಿ. ಆದಷ್ಟು ಶನಿವಾರ ಶನಿವಾರ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗುವಂಥದ್ದು, ಶನಿ ಚಾಲೀಸ ಹೇಳುವಂಥದ್ದು, ಜೊತೆಯಲ್ಲಿ ಒಂದು ನೀಲಮಣಿ ಹರಳನ್ನು ಧರಿಸೋದ್ರಿಂದ ಕೂಡ ವ್ಯಾಪಾರ, ಇವರು ಒಂದು ಬಿಸ್ನೆಸ್, ಇವರು ಒಂದು ಏನು ಕೆಲಸ ಮಾಡ್ತಿದ್ದಾರೆ ಅವರಿಗೆ ಅನುಕೂಲತೆ ಹೆಚ್ಚಿರುತ್ತೆ.
ಅದ್ರ ಜೊತೆ ಇವ್ರು ಟ್ರಾವೆಲಿಂಗ್ ಕೇಳಿದಾರಲ್ಲ ಮೇನು, ಸೊ ಟ್ರಾವೆಲಿಂಗಲ್ಲೂ ಕೂಡ ಹೆಚ್ಚಾಗಿ ಅನುಕೂಲ ಆಗುತ್ತೆ.
ಹೌದು ಹೌದು.
ದಶ ಕೂಡ ಚಂದ್ರನಲ್ಲಿ ರಾಹು ಅಂತರ್ದಶ ನಡೀತಿದೆ, ಅದು ಕೂಡ ಸಪೋರ್ಟ್ ಮಾಡುತ್ತೆ. ಮತ್ತು ವಿಶೇಷವಾಗಿ ಇವ್ರ ಜಾತಕದಲ್ಲಿ ಚತುರ್ಥ ಮತ್ತು ಭಾಗ್ಯಾಧಿಪತಿ 4th and 9th lord exchange ಇದೆ. ಯಾವಾಗ 4th and 9th lord, 4th house ಅಂದರೆ ನಾವು ಹೌಸ್ ಆಫ್ ಮದರ್ ಲ್ಯಾಂಡ್ ಅಂತ ಹೇಳ್ತೀವಿ, 9th house ಅಂದರೆ ಹೌಸ್ ಆಫ್ ಫಾರಿನ್ ಕಂಟ್ರಿ ಅಂತ ಹೇಳ್ತೀವಿ. ಅಲ್ಲಿ ಎಕ್ಸ್ಚೇಂಜ್ ಇದ್ದಾಗ ಖಂಡಿತ ಟ್ರಾವೆಲ್ ಮಾಡ್ತಾರೆ. ಜೂನ್ವರೆಗೂ ನಿಧಾನ ಇದೆ, ಜೂನ್ ನಂತರ ಇವರಿಗೆ ಚಾನ್ಸಸ್ ತುಂಬ ಚೆನ್ನಾಗಿದೆ.
ಸೊ ಇವತ್ತಿನ ಸಂಚಿಕೆಯನ್ನು ವೀಕ್ಷಿಸಿದರೆ ಪ್ರಿಯಾಂಕಾ ಸುಕುಮಾರ್ ನಿಮ್ಮ ಒಂದು ಪ್ರಶ್ನೆಗೆ ಗುರುಜಿಗಳು ಉತ್ತರವನ್ನು ನೀಡಿದ್ದಾರೆ. ಒಳ್ಳೆಯದಾಗಲಿ, ಗುರುಜಿಗಳು ಹೇಳ್ದಂಗೆ ಮಾಡಿ ಅಂತ ಹೇಳ್ತಾ ಗುರುಜಿ, ನಾವೀಗ ತುಲಾರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿನ ಭವಿಷ್ಯವನ್ನು ನೋಡಬೇಕಿತ್ತು.
ಬೆಂಬಲ ನೀಡೋ ಸ್ನೇಹಿತರು ನಿಮ್ಮನ್ನು ಸಂತೋಷವಾಗಿರಿಸುತ್ತಾರೆ. ಇಂದು ನಿಮಗೆ ನಿಮ್ಮ ಮಕ್ಕಳ ಕಾರಣದಿಂದ ಅಧಿಕ ಲಾಭವನ್ನು ಪಡೆಯುವಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ.
ತುಲಾರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ಉತ್ತಮ ಜೀವನಕ್ಕಾಗಿ ನಿಮ್ಮ ಆರೋಗ್ಯ, ಒಟ್ಟಾರೆ ವ್ಯಕ್ತಿತ್ವವನ್ನು ಸುಧಾರಿಸಲು ಪ್ರಯತ್ನಿಸಿ. ಹಿಂದೆ ತಮ್ಮ ಹಣವನ್ನು ಹೂಡಿಕೆ ಮಾಡಿದ ಜನರು ಇಂದು ಆ ಹಣದ ಲಾಭ ಪಡೆಯುವ ಹೆಚ್ಚಾಗಿ ಸಾಧ್ಯತೆ ಇಲ್ಲಿ ಕಾಣಿಸ್ತಾ ಇದೆ.
ಮುಂದಿನ ರಾಶಿ ಧನುರಾಶಿ.
ದೀರ್ಘಕಾಲಕ ಬಾಕಿ ಇದ್ದ ಬಾಕಿಗಳು ಕೊನೆಗೂ ದೊರಕುತ್ತವೆ. ಮತ್ತು ಯಾವುದೇ ಗೃಹಸ್ಥ ಜೀವನದಲ್ಲಿ ಶಾಂತಿಯುತವಾಗಿ ಉತ್ತಮ ಒಂದು ದಿನ ಇವತ್ತು ನಿಮ್ಮದು. ಆಸಕ್ತಿದಾಯಕ ವ್ಯಕ್ತಿಯನ್ನು ಇವತ್ತು ಭೇಟಿ ಮಾಡುವಂಥ ಸಾಧ್ಯತೆ ಹೆಚ್ಚಾಗಿದೆ.
ಧನುರಾಶಿಯ ನಂತರ ಮುಂದಿನ ರಾಶಿ ಮಕರ ರಾಶಿ.
ಧಾರ್ಮಿಕ ಭಾವನೆಗಳನ್ನು ಉದ್ಭವಿಸಿ ಒಂದು ಪವಿತ್ರವಾದ ವ್ಯಕ್ತಿಯಿಂದ ದೈವಿಕ ಜ್ಞಾನವನ್ನು ಪಡೆಯಲು ಇಂದು ನೀವು ಧಾರ್ಮಿಕ ಸ್ಥಳಕ್ಕೆ ಭೇಟಿ ನೀಡ್ತೀರಾ. ಅದರಿಂದ ದಿನ ಚೆನ್ನಾಗಿದೆ.
ಕುಂಭರಾಶಿಯವರಿಗೆ ಇವತ್ತಿನ ದಿನ ಭವಿಷ್ಯ ಏನಿದೆ ನೋಡ್ತಾ ಹೋಗೋಣ.
ಒಂದು ಲಾಭಕರ ದಿನ. ಯಾವ ರೀತಿ ಅಂದರೆ ನಿಮಗೆ ದೀರ್ಘಕಾಲಕ ಅನಾರೋಗ್ಯದ ಇಂದ ಪರಿಹಾರ ಹುಡುಕಲು ಇವತ್ತು ಸಾಧ್ಯವಾಗುತ್ತೆ. ಹಣಕಾಸಿನಲ್ಲಿ ಸುಧಾರಣೆ ನಿಶ್ಚಿತ, 100% ಚೆನ್ನಾಗಾಗುವಂಥ ದಿನ.
ಕುಂಭರಾಶಿಯ ನಂತರ ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ಮುಂದೆ ಒಳ್ಳೆಯ ಸಮಯವಿರುವುದರಿಂದ ಸಂತೋಷದಿಂದಿರಿ. ನಿಮ್ಮ ಮೂಲಕ ಹಣವನ್ನು ಉಳಿಸಲು ಮಾಡಲಾಗಿರುವ ಪ್ರಯತ್ನ ಇಂದು ವಿಫಲವಾಗ್ಬೋದು. ಹೇಗಾದರೂ ನೀವು ಚಿಂತಿಸಬೇಕಾಗಿಲ್ಲ, ಪರಿಸ್ಥಿತಿ ಶೀಘ್ರವೇ ಸುಧಾರಿಸುತ್ತದೆ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯವಾಗಿದೆ. ಪ್ರಶ್ನಾ ಸಮಯ ಭಾಗದಲ್ಲಿ ಮತ್ತೊಂದು ಪ್ರಶ್ನೆ ಇದೆ ಗುರುಜಿ, ತಗೊಳ್ಬಿಡೋಣ.
ಖಂಡಿತ.
ಗುರುಜಿಯವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ. ಸಾಮ್ರಾಟ್ ಮಜ್ಹಿ,
ಸಾಮ್ರಾಟ್ ಮನ್ಷಿ.
ಜನ್ಮ ದಿನಾಂಕ ಅಕ್ಟೋಬರ್ 2, 1990, ಜನ್ಮ ಸಮಯ 1:38 PMಗಳಲ್ಲಿ,
ಓಕೆ, ಇನ್ನೊಂದ್ಸತಿ ಡೇಟ್ ರಿಪೀಟ್ ಮಾಡಿ.
October 2,
October 2.
1990.
Okay.
Birth place Kolkata. ಹಾಗೆ ಟೈಮ್ ಹೇಳ್ತಾ ಇದ್ದಾರೆ 1:38 PMಗಳಲ್ಲಿ.
ಓಕೆ
ಗುರುಜಿ, ಈಗ ಇವರು ವರ್ಕ್ ಮಾಡ್ತಾ ಇರೋಂಥ ಪ್ಲೇಸು ಅವ್ರಿಗೆ ಡಿಸ್ಕಂಫರ್ಟ್ ಆಗಿದೆಯಂತೆ. ಜಾಬ್ ಚೇಂಜ್ ಮಾಡೋದಕ್ಕೆ ಏನಾದರೂ ಆಪ್ಷನ್ಸ್ ಇದೆಯಾ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಓಕೆ. ಇವ್ರು ಕೊಟ್ಟಿರೋಂಥ ಮಾಹಿತಿ ಪ್ರಕಾರ ಮಂಗಳವಾರ ಹುಟ್ಟಿರುವಂಥದ್ದು ಶತಭಿಷ ನಕ್ಷತ್ರ ತೋರಿಸ್ತಾ ಇದೆ. ರಾಶಿ ಬಂದು ಕುಂಭರಾಶಿಗೆ ಕೊನೆ ಹಂತದ ಸಾಡೆ ಸತಿ ಈಗ ನಡೀತಾ ಇದೆ. ಯಾರ್ಯಾರು ಕುಂಭರಾಶಿಯವರಿದ್ದಾರೋ ಸೊ ಇದರ ವಿಚಾರವಾಗಿ ಸ್ವಲ್ಪ ಸಫರ್ ಮಾಡ್ತಾ ಇದ್ದಾರೆ, ಸ್ವಲ್ಪ ವೇಟ್ ಮಾಡಿ. ಜಾಬ್ ಚೇಂಜ್ ಅಂತ ಅವ್ರು ಕೇಳ್ತಿದ್ದಾರೆ. ಶನಿ ಮಹಾದಶೆಯಲ್ಲಿ ರಾಹು ಅಂತರ್ದಶೆ ನಡೀತಿದೆ. ಏಪ್ರಿಲ್ ಮೇವರೆಗೂ ರಾಹು ಅಂತರ್ದಶೆ ನಡೆಯುತ್ತೆ. ಮುಂದೆ ಅದಾದ ನಂತರ ಗುರು ಅಂತರ್ದಶೆನಲ್ಲಿ ಜಾಬ್ ಚೇಂಜ್ ಮಾಡ್ಬೋದು, ಗ್ರೋತ್ ಇರುತ್ತೆ. ಈಗ ಸ್ಯಾಟಿಸ್ಫ್ಯಾಕ್ಷನ್ ಯಾಕಂದರೆ ರಾಹು ಲಗ್ನದಲ್ಲೇ ಇರುವಂಥದ್ದು ಮತ್ತು ರಾಹು ಕೇತು ದೋಷ ಇದೆ. ಇವರಿಗೆ ಆರನೇ ಮನೆಯಲ್ಲಿರುವಂಥ ಬುಧನ ಕಾಂಬಿನೇಷನ್ ಚೆನ್ನಾಗಿಲ್ಲದೆ ಇರೋದ್ರಿಂದ ಈಗ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಅಥವಾ ಜಾಬ್ ಏನು ಮಾಡ್ತಾ ಇರೋ ಸಮಸ್ಯೆ ಇದೆ. ಅಲ್ಲಿವರೆಗೂ ವೇಟ್ ಮಾಡಿದ್ರೆ ಚೆನ್ನಾಗಾಗುತ್ತೆ. ನಡೀತಾ ಇರುವಂಥ ದಶಾಭುಕ್ತಿಗಳಲ್ಲಿ ಆದಷ್ಟು ಶನಿ ಚಾಲಿಸ ಹೇಳುವಂಥದ್ದು, ಶನಿವಾರ ಶನಿವಾರ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗುವಂಥದ್ದು, ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಇವರಿಗೆ ಒಳ್ಳೆಯದಾಗುತ್ತೆ.
ಸೊ ಇವತ್ತಿನ ಸಂಚಿಕೆಯನ್ನು ವೀಕ್ಷಿಸಿದ್ರೆ ಗುರೂಜಿಗಳು ತಿಳಿಸಿರುವಂತಹ ಪರಿಹಾರವನ್ನ ಮಾಡ್ಕೊಳ್ಳಿ ನೀವು ಪ್ರಶ್ನೆಯನ್ನ ಕಳಿಸಿರ್ತಕ್ಕಂಥವ್ರು ಅಂತ ಹೇಳ್ತಾ, ಗುರೂಜಿ ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಮ್ಮ ವೀಕ್ಷಕರಿಗೆ ಏನು ಮಿಥುನ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾರ್ಚ್ ತಿಂಗಳ ಮಾಸ ಭವಿಷ್ಯ ಆಗಿರ್ಬೋದು, ಹಾಗೆ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತಾ ಇವತ್ತಿನ ಪಂಚಾಂಗ, ತಿಥಿ ಮತ್ತೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಸಹ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.